ಹಾಯ್ ಹಲೋ ಫ್ರೆಂಡ್ಸ್, ಇವಾಗ ಇನ್ನೂ ಏಳು ಗಂಟೆ. ನಾನು ಆರು ಗಂಟೆಗೆ ಎದ್ದೆ. ಆರು ಗಂಟೆಗೆ ಎದ್ದು ಸ್ನಾನ ಮಾಡಿದೆ. ಈ ಸಂಗೀತಗೆಲ್ಲ ಇದು ಏನಪ್ಪ ಹಾಲು ಅದು ಇದೆಲ್ಲ ತಂದು ಕೊಟ್ಟೆ. ತಂದು ಕೊಟ್ಟು ನಾನು ಟೀ ಕೊಟ್ಟು ಕೆಲಸ ಕೊಟ್ಟಿದ್ದೀನಿ. ಗದಗ ಹೋಗ್ಬೇಕು, ಅದಕ್ಕೆ ಬೇಗ ಬಾ ಅಂದವ್ರೆ. ತಿಂಡಿ ಹೊರಗಡೆ ಮಾಡ್ಕೊತೀನಿ. ಸಂಗೀತ ಇವಾಗ ಈಗಿದ್ದಾಳೆ.
ಇನ್ನೂ ಮಖನ ತೊಳೆದಿಲ್ಲ, ಟೀ ಮಾಡಿ.
ಮಖ ಯಾಕೆ ತೊಳೆದಿಲ್ಲ ಅಂದರೆ ಇನ್ನೊಂದು ಗಂಟೆ ನಾನು ಹೋದ್ಮೇಲೆ ಪಾಸ್ಕೊಳ್ಳೋದು.
ಹ್ಞೂ ಫ್ರೆಂಡ್ಸ್, ಬೇಗ ಎದ್ದೇಳ್ತೀನಿ, ಬೇಗ ಮಕ್ಕೊಂತೀನಿ.
ಹ್ಞೂ
ಕೆಲಸ ಏನೂ ಇಲ್ಲ ಮಾಡೋಕ್ಕೆ.
ಸರಿ ಫ್ರೆಂಡ್ಸ್, ನಾನು ಗದಗ ಹೋಗ್ಬೇಕು ಕೆಲಸಕ್ಕೆ.
ಬನ್ನಿ ಟೀ ಕುಡಿಯೋಣ.
ಗದಗ ಹೋಗ್ಬೇಕಾಗಿದ್ರಿಂದ ನಾನು ಬೆಳಿಗ್ಗೆ ಬೇಗ ಹೋಗ್ಬೇಕಾಗೈತೆ. ಅದಕ್ಕೆ ನಾನು ಟೀ ಕುಡಿದು ಹೊರಗಡೆ ಹೋಗ್ತೀನಿ. ನಾನು ಹೊರಗಡೆ ಹೋಗಿ ತಿಂಡಿ ಮಾಡ್ಕೊತೀನಿ. ಇವಾಗ ಟೀ ಬಿಸ್ಕೆಟ್ ತಿಂತಾಯಿದ್ದೀವಿ. ಬನ್ನಿ ಟೀ ಕುಡಿಯೋಣ.
ನೋಡಿ, ಅವರು ಇವತ್ತು ಬೆಳಗ್ಗೆನೇ ಡ್ಯೂಟಿಗೆ ಹೋಗ್ಬಿಟ್ರು. ಹಾಗಾಗಿ ಇವತ್ತು ನನ್ನ ಕೆಲಸ ಅಷ್ಟು ನೀಟಾಗಾಗಿದೆ. ಎಲ್ಲ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳೆದು ಇಟ್ಟಿದ್ದೀನಿ. ಆಮೇಲೆ ಕ್ಲೀನಾಗಿದೆ. ಆಮೇಲೆ ಇವತ್ತು ಬೆಳ್ಳುಳ್ಳಿ ಒಂದು ಕೆ ಜಿ ಐವತ್ತು ರೂಪಾಯಿ ಅಂತ ಬಂದಿತ್ತು. ಬೆಳ್ಳುಳ್ಳಿ ತೊಗೊಂಬಂದು ಕ್ಲೀನ್ ಮಾಡಿಟ್ಟೆ. ಆಮೇಲೆ ನನಗೆ ಅಂತ ಪೈನಾಪಲ್ ತಂದು ಇಟ್ಟಿದ್ದಾರೆ ರಾತ್ರಿ, ಅದನ್ನು ಹೆಚ್ಕೊಂಡು ತಿನ್ಬೇಕು. ನೋಡಿ, ಪೈನಾಪಲ್ ತಂದಿದ್ದಾರೆ. ಆಮೇಲೆ ಸ್ನಾನ ಆಯಿತು. ಸ್ನಾನ ಮಾಡಿ ಎಲ್ಲ ಕೆಲಸ ಆಯಿತು. ಪೂಜೆ ಮಾಡಿದೆ. ಪೂಜೆ ಮಾಡಿ ನೆಕ್ಸ್ಟ್ ಇವತ್ತು ಬಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು. ಕಪಾಟೆಲ್ಲ ನೋಡಿ ಇಲ್ಲಿ ತುಂಬ ರಂಪ ಇದೆ, ಹಂಗಾಗಿ ಇದೊಂಚೂರು ಕ್ಲೀನ್ ಮಾಡಬೇಕು, ಇದೊಂಚೂರು ಕ್ಲೀನ್ ಮಾಡಬೇಕು. ಹಾಗೆ ಇವತ್ತಿನ ನನ್ನ ರಂಗೋಲಿ ಅಂದರೆ ವೈಟ್ ರಂಗೋಲಿ ಖಾಲಿ ಆಗಿದೆ, ಅದಕ್ಕೆ ಕಲರ್ ರಂಗೋಲಿ ಹಾಕಿದ್ದೀನಿ. ಬಟ್ಟೆ ಒಂದು ತೊಳಿಬೇಕು ಇವಾಗ ಜಸ್ಟ್. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಟಿಫನ್ನಿಂದು ಹಾಕಿಲ್ಲ, ಮಧ್ಯಾಹ್ನ ಲಂಚಿಂದು ಹಾಕಿಲ್ಲ. ಯಾಕಂದ್ರೆ ನಾನು ಒಬ್ಬಳೇ ಇರೋದ್ರಿಂದ ಇವತ್ತು ಹಣ್ಣು ಅದು ಇದು ಅಂತೇಳಿ ತಿನ್ಕೊಂತಾನೆ ಇದು ಮಾಡಿದ್ದೀನಿ. ಟೀ ಕುಡ್ದಿದ್ದೀನಿ ಬರ್ತಿ. ಈಗ ಸಂಜೆ ಅಲ್ವಾ, ನೈಟ್ ನಂದು ಇವತ್ತು ಊಟನೇ ಇದೆ. ಏನಪ್ಪ ಅದು ಅಂದರೆ ಮ್ಯಾಗಿ. ಮ್ಯಾಗಿ ತಗೊಂಡಿದ್ದೀನಿ. ಮ್ಯಾಗಿ ಯಾರಿಗೆಲ್ಲ ಇಷ್ಟ? ನೈಟ್ ಇವಾಗಿದೆ ಮ್ಯಾಗಿ ತಿನ್ನೋದು, ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋದು. ಯಾಕೋ ನನಗೆ ಸಾಕು ಅಂತ ಅನ್ಸ್ಬಿಟ್ಟಿದೆ, ಅದಕ್ಕೋಸ್ಕರ ಇದನ್ನ ಮಾಡ್ತೀನಿ. ಇವಾಗ ಮ್ಯಾಗಿ ಕಾಫಿ ಮಾಡೋಣ ಬನ್ನಿ. ಇವಾಗ ಒಂದು ಕಡೆ ಕಾಫಿಗೆ ಇಟ್ಟಿದ್ದೀನಿ, ಒಂದು ಕಡೆ ನಾವು ಪಾಸ್ತಾ ಮಾ ಇದು ಮ್ಯಾಗಿ ಮಾಡ್ಕೊಳ್ಳೋಣ. ಸಾರಿ, ಪಾಸ್ತಾ ಅಂದ್ಬಿಟ್ಟು ಮ್ಯಾಗಿ ಮಾಡ್ಕೊತೀನಿ ನಾನು ಸ್ವಲ್ಪನೇ.
ಅಂದ್ರೆ ನಮ್ಮ ಮನೆಯವ್ರು ಇಲ್ವಲ್ಲ, ಅವ್ರೇನು ಇದನ್ನೆಲ್ಲ ಇಷ್ಟಪಡಲ್ಲ, ನಾನು ಇಷ್ಟಪಡ್ತೀನಿ, ಅವರು ಇಷ್ಟಪಡಲ್ಲ ಇದಕ್ಕೆಲ್ಲ. ಅವ್ರೇನಿದ್ರು ಜೋಳದ ರೊಟ್ಟಿ, ಎರಡು ಥರ ಪಲ್ಯ, ರೈಸು, ಸಾಂಬಾರ್ ಇದ್ರೆ ಸಾಕು, ಅವ್ರಿಗೆ ಬೇರೆ ಏನು ಬೇಡ. ನಾನೇ ಸ್ವಲ್ಪ ತಿಂಡಿ ಪೋತಿ, ನಂಗೆ ಅದು ಇದು ತಿಂಡಿ ಬೇಕು. ಈಗ ಇದಕ್ಕೆ ಟೊಮೊಟೊ ಹಾಕೊಬೋದು. ನಾನು ತಿಂತೀನಿ ಟೊಮೊಟೊ, ಅಂದ್ರೆ ಅವ್ರು ತಿನ್ನಲ್ಲಲ್ಲ, ಹಾಗಾಗಿ ನಾನು ಹಾಕಕ್ ಹೋಗಲ್ಲ ಅಷ್ಟೇ. ಗರಂ ಮಸಾಲೆ ಹಾಕಿದ್ದೀನಿ ನಾನು, ಓನ್ ಮಸಾಲ ಎಲ್ಲ. ಲಾಸ್ಟಿಗೆ ಮ್ಯಾಗಿ ಮಸಾಲ ಹಾಕೋಣ, ಚೆನ್ನಾಗಾಗುತ್ತೆ. ಈಗ ಎಲ್ಲ ಹಾಕಿ ಕುದಿ ಬರಲಿ. ಒಂದೇ ಪ್ಯಾಕೆಟ್. ಯಾರೆಲ್ಲ ಒಬ್ಬೊಬ್ಬರೇ ಇದ್ದಾಗ ಈ ಥರ ಮಾಡ್ಕೊಂತೀರಾ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ನಾನು ನೋಡಿ ಚಿಕ್ಕ ಮಕ್ಳ ಥರ ಮಾಡ್ಕೊತೀನಿ. ಈಗ ಹಾಲು ಕುದೀತಾ ಇದೆ, ಕಾಫಿ ರೆಡಿ ಮಾಡ್ಕೊತೀನಿ. ಸಾಕು, ಒಂದು ಮಾಡ್ಕೊತೀನಿ. ಹಂಗೆ ಜ್ಯೂಸಿ ಜ್ಯೂಸಿಯಾಗಿ ಮಾಡ್ಕೊತೀನಿ. ಈಗ ಇದು ರೆಡಿ. ಕಾಫಿ ಪುಡಿ ಹಾಕೊಂಡು ಇದು ಕುದೀತಾ ಇದೆ. ಚೂರು ಉಪ್ಪು ನೋಡ್ಕೊತೀನಿ, ಟೇಸ್ಟ್ ಕರೆಕ್ಟ್ ಇದೆ. ಸ್ವಲ್ಪ ಸೂಪ್ ಥರ ಮಾಡ್ಕೊತೀನಿ ನಾನು, ಅದಕ್ಕೆ ಜಾಸ್ತಿ ಕೊರಿಯಾಂಡರ್ ಹಾಕೊಂಡಿದ್ದೀನಿ. ಸೂಪ್ ಥರನೇ ಇದು. ಈಗ ಹಾಕಿದ್ದೀನಿ ನ್ಯೂಡಲ್ಸ್ ಮಸಾಲ, ಮ್ಯಾಗಿ ಮಸಾಲ ಹಾಕ್ತಾ ಇದ್ದೀನಿ. ಈಗ ಇದು ಸೂಪ್ ಥರ ಕಾಫಿ ಜೊತೆಗೆ ಕುಡಿಯೋಕ್ಕೆ ಸೂಪರ್ ಆಗಿರುತ್ತೆ. ಇದು ಆಗ್ತಾ ಇರಲಿ, ಕಾಫಿ ರೆಡಿ ಮಾಡ್ಕೊಂಡ್ಬರ್ತೀನಿ.
Coffee ready. ಹಿಂಗೆ ಆಡ್ಸಿ ಆಡಿಸಿ ಕುಡಿದ್ರೇನೆ ಕುಡ್ದಂಗೆ ಆಗೋದು. ಈಗ ಆಗಿದೆ ಫ್ರೆಂಡ್ಸ್, ಆಫ್ ಮಾಡಿ ತಟ್ಟೆಗೆ ಹಾಕೋಣ. ನೋಡಿ ಫ್ರೆಂಡ್ಸ್, ಕಾಫಿ ಜೊತೆಗೆ ಮ್ಯಾಗಿ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಮ್ಯಾಗಿ ಇಷ್ಟ ಹೇಳಿ ಕಾಫಿ ಜೊತೆಗೆ. ಇವತ್ತು ನಂದು ನೈಟ್ ಡಿನ್ನರೇ ಇದೆ, ಯಾಕಂದರೆ ಅವರು ಊಟ ಅಲ್ಲಿ ಮುಗಿಸ್ಕೊಂಬರ್ತಾರೆ, ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ. ನಂಗೆ ಒಬ್ಳಿಗೋಸ್ಕರ ಮತ್ತೆ ಏನಕ್ಕೆ ಎಲ್ಲ ಅಡುಗೆ ಮಾಡೋದು ಅಂತೇಳಿ ಇದ್ರಲ್ಲಿ ಮುಗಿಸ್ಕೊಂಡೆ. ಈ ಥರ ಯಾರೆಲ್ಲ ಮಾಡ್ಕೊತೀರಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.